ಅದರಲ್ಲಿ ಕೃಷ್ಣ ಪ್ರಸಾದ್ ಆಗ್ರೋ ಪ್ರೈವೇಟ್ ಲಿಮಿಟೆಡಿನ ಇನ್ನೊಂದು ಎಕ್ಸ್ಪ್ಯಾನ್ಷನ್ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅದು ದೈವಾನುಗ್ರಹನೇನೋ ಗೊತ್ತಿಲ್ಲ, ಯಾವ ವ್ಯಕ್ತಿಯನ್ನ ನನ್ನ ಜೀವನದಲ್ಲಿ ಆದರ್ಶ ವ್ಯಕ್ತಿ ಅಂತ ಅನ್ಕೊಂಡಿದ್ದೆ ಅವ್ರ ಹತ್ರ ಹೋಗಿ ನಾನೊಂದು ಅರ್ಧ ಗಂಟೆ ಮಾತಾಡಿದೆ. ಸರ್, ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ನೀವು ಬರಬೇಕು ಅಂತ ಹೇಳಿ ಒಂದೇ ಮನಸ್ಸಿನಲ್ಲಿ ಒಪ್ಪಿ ನನ್ನ ಕಾರ್ಯಕ್ರಮಕ್ಕೆ ಬಂದು ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಮೋಹನ್ ಆಳ್ವ ಸರ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನ ಹೇಳ್ತಾ ಮಾತನ್ನ ಮುಂದುವರಿಸ್ತೇನೆ. ಹೇಳಿದ್ರು ಈಗಷ್ಟೇ ರಾಜೇಶ್ ಅಣ್ಣ ಅವರು ಹೇಳಿದ್ರು ಎಲ್ಲಿ ಏನು ಆರಂಭ ಹೇಗಾಯ್ತು ಅಂತ. ಒಂದು ಸುಂದರ ವಿಟಿಯನ್ನ ಕೂಡ ನನ್ನ ಎಂಪ್ಲಾಯೀಸ್ನವರು ಕೂಡ ಡೆಡಿಕೇಶನ್ ಮಾಡಿದ್ರು. ನಾನು ಹುಟ್ಟಿ ಬೆಳೆದಿದ್ದು ಒಂದು ಸಾಧಾರಣ ಒಂದು ಹಳ್ಳಿಯ ಒಂದು ಕುಟುಂಬ. ತಂದೆ ಅಗ್ರಿಕಲ್ಚರ್ ಆಗಿದ್ರು, ತಾಯಿ ಹೌಸ್ ವೈಫ್ ಆಗಿದ್ದವರು. ಮನೆಯಲ್ಲಿ ದನವನ್ನ ಸಾಕಿ ಹಾಲನ್ನ ಡೈರಿ ಕೊಟ್ಟು ಬಂದ ಸಣ್ಣ ಇನ್ಕಮ್ ಅಲ್ಲಿ ಮನೆ ನಡ್ಕೊಂಡು ಹೋಗ್ತಾ ಇದ್ದಂತ ಒಂದು ಪರಿಸ್ಥಿತಿ ನಮ್ದಾಗಿತ್ತು. ಎಜುಕೇಶನ್ ಅಂತ ಬಂದಾಗ ನಾವೇನು ಅಂತ ಒಂದು ಚುರುಕು ತನದ ವಿದ್ಯಾರ್ಥಿ ಆಗಿದ್ದಿರಲಿಲ್ಲ. ಜಸ್ಟ್ ಪಾಸ್ ಅಂತ ಹೇಳುವಂತ ರೀತಿಯಲ್ಲಿ ಮಾರ್ಕ್ ಅನ್ನ ತೆಗೆದುಕೊಂಡು ಪಾಸ್ ಆಗ್ತಾ ಮುಂದಕ್ಕೆ ಬಂದೆ. ಡಿಪ್ಲೊಮಾ ಎಜುಕೇಶನ್ ಕಂಪ್ಲೀಟ್ ಮಾಡಿದೆ. ಅದಾದ ಮೇಲೆ ನಾನು ಕೆಲಸವನ್ನ ಹುಡುಕ್ತಾ ದೂರದ ಬೆಂಗಳೂರಿಗೆ ಪ್ರಯಾಣ ಮಾಡಿದೆ. ಬೆಂಗಳೂರಿಗೆ ಪ್ರಯಾಣ ಮಾಡಿದಾಗ ಗೊತ್ತಾಯ್ತು ಜೀವನ ಅಂದ್ರೆ ಏನು ಅಂತ. ಅಲ್ಲಿ ಈ ಮಧ್ಯಮ ವರ್ಗದವರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಏನಾಗ್ತಿತ್ತು ಅಂದ್ರೆ ಹೇಳಿದ್ರೆ, ಬೆಳಿಗ್ಗೆ 10 ಗಂಟೆಗೆ ನಾವು ಹೋಗಿ ಬಿಸಿಬೇಳೆ ಭಾತ್ ಅಂತ ತಿಂತೀವಿ. ಏನಕ್ಕೆ ಅಂತ ಹೇಳಿ ಹೇಳಿದ್ರೆ, ಮಧ್ಯಾಹ್ನದ ಊಟ ಮತ್ತೆ ಬೆಳಿಗ್ಗಿನ ಟಿಫಿನ್ ಎರಡು ಒಂದೇ ಖರ್ಚಲ್ಲಿ ಆಗ್ಬೇಕಿತ್ತು. ಅದಕ್ಕೋಸ್ಕರ ನಾವು ಬೆಳಿಗ್ಗೆ 10, 10:30, 11 ಗಂಟೆಗೆ ಟಿಫಿನ್ ನ ಮಾಡಿಕೊಂಡು ಸಂಜೆ ತನಕ ಅದಲ್ಲೇ ಕಳ್ತೀವಿ. ಮೂರೊತ್ತು ಊಟ ಮಾಡುವಷ್ಟು ಹಣಕಾಸಿನ ಪರಿಸ್ಥಿತಿ ಆವತ್ತಿನ ದಿನದಲ್ಲಿ ನಮ್ಮ ಹತ್ರ ಇದ್ದಿರಲಿಲ್ಲ. ಅದಾದ್ಮೇಲೆ ಭಂಡಾರ್ಕರ್ಸ್ ಕಾಲೇಜಿನ ಒಬ್ರು ಲೆಕ್ಚರ್ ಕಾಲ್ ಮಾಡಿದ್ರು, ಮ್ಯಾಂಗ್ಳೂರಲ್ಲಿ ಉದ್ಯೋಗ ಮೇಳ ಆಗ್ತಾ ಇದೆ, ಹೋಗಿ ಅಟೆಂಡ್ ಮಾಡಿ ಅಂತ ಅಂದ್ರು. ಹೋಗಿ ಅಟೆಂಡ್ ಮಾಡಿದೆ. ಕಾಂಚನ್ ಹುಂಡೈಯಲ್ಲಿ ಸರ್ವಿಸ್ ಅಡ್ವೈಸರ್ ಆದಂತ ಒಂದು ಜಾಬ್ 2009ರಲ್ಲಿ ನನಗೆ ಸಿಕ್ತು. ಅಲ್ಲಿಂದ ಮ್ಯಾಂಗ್ಳೂರಲ್ಲಿ ಜಾಬ್ ನ ಕಂಟಿನ್ಯೂ ಮಾಡಿದೆ. ಅದಾದ್ಮೇಲೆ ಮತ್ತೆ ಪುನಃ ಬೆಂಗಳೂರಲ್ಲಿ ಅವಸರ ಟೆಕ್ನಾಲಜೀಸ್ ಅಲ್ಲಿ ಅಪ್ಲಿಕೇಶನ್ ಇಂಜಿನಿಯರ್ ಆಗಿ ನನ್ನ ಕನಸನ್ನ ಮುಂದುವರಿಸ್ಕೊಂಡು ಹೋದೆ. ಅವಾಗಲೇ ಒಂದು ತುಡಿತ ಕಾಡ್ತಾ ಇತ್ತು, ಜೀವನದಲ್ಲಿ ಏನಾದರೂ ಮಾಡಬೇಕು, ಅದಕ್ಕೊಂದು ಅವಕಾಶಗಳಿಗೆ ಹುಡುಕ್ತಾ ಹೋಗ್ತಾ ಇದ್ದೆ. ಆ ಒಂದು ಅವಕಾಶ ಅನ್ನುವಂಥದ್ದು 2012ರಲ್ಲಿ ನನಗೆ ಒದಗಿ ಬಂತು. ಒಂದು ಚಿಕ್ಕ ಗೇರು ಬೀಜ ಇಂಡಸ್ಟ್ರಿ ಅಂದ್ರೆ ಅವಾಗ ನಮಗೆ ಕ್ಲಾರಿಟಿ ಇರಲಿಲ್ಲ. ಗೇರು ಬೀಜ ವ್ಯವಸ್ಥೆ ಅಂದ್ರೆ ಏನಂತ ನನಗೆ ಗೊತ್ತಿಲ್ಲದೆ ಇರುವ ಒಂದು ಹಂತದಲ್ಲಿ ನಾನು ಗೇರು ಬೀಜ ಇಂಡಸ್ಟ್ರಿಯನ್ನ ಆರಂಭ ಮಾಡಿದ್ವಿ. ಒಂದು ಇಂಡಸ್ಟ್ರಿ ಆರಂಭ ಮಾಡಬೇಕು ಅಂದಾಗ ಕ್ಯಾಪಿಟಲ್ ಬೇಕು. ಹಣಕಾಸು ಅನ್ನುವಂಥದ್ದು ಮೊದಲಿಂದನೂ ಎಷ್ಟು ಬೇಕೋ ಅಷ್ಟು ತಕ್ಕ ಮಟ್ಟಿಗೆ ಇದ್ದಂತ ಒಂದು ಕುಟುಂಬ ನಮ್ದು. ಅವಾಗ ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಅವರು ಕರೆದು 2 ಲಕ್ಷ ರೂಪಾಯಿಯನ್ನು ನನ್ನ ಕೈ ಕೊಟ್ಟರು. ಅದೇ ನನ್ನ ಮೂಲ ಬಂಡವಾಳ ಆಗಿತ್ತು. ಅಲ್ಲಿಂದ ಅಲ್ಲಿಂದ ಆರಂಭ ಆದಂತದ್ದು ನನ್ನ ಜರ್ನಿ ಕ್ರಮೇಣವಾಗಿ ಹಂತ ಹಂತವಾಗಿ ನಾವು ಬೆಳೀತಾ ಬಂದ್ವಿ. ಆ ಟೈಮಲ್ಲಿ ನನ್ನ ಹತ್ರ ಇದ್ದಂಥದ್ದು ಕೇವಲ ಮೂರೇ ಮೂರು ಅಸೆಟ್. ಏನ್ ಕೇಳಿದ್ರೆ, ಒಂದು ಕನಸಿತ್ತು ನನ್ನ ಹತ್ರ. ಅದಾದ್ಮೇಲೆ ನನ್ನ ಹತ್ರ ಇದ್ದಂಥದ್ದು ಕಾನ್ಫಿಡೆನ್ಸ್, ಹಾರ್ಡ್ ವರ್ಕ್ ಮಾಡ್ತೇನೆ ಅನ್ನುವಂತ ಒಂದು ಛಲ. 2012ರಲ್ಲಿ ಆರಂಭ ಮಾಡಿದಾಗ ನನ್ನ ಕೈ ಹಿಡಿದು ಮುನ್ನಡೆಸಿದವರು ಶ್ರೀಯುತ ಶಶಿಧರ್ ಶೆಟ್ಟರು, ನಾಗರಾಜ್ ಶೆಟ್ಟಿ ಅವರು, ಮತ್ತೆ ನಮ್ಮ ಫೇವರೇಟ್ ಕ್ಯಾಶ್ಯೂಸಿನ ಶಂಕರ್ ಹೆಗ್ಡೆ ಅವರು. ಇವರು ಮೂರು ಜನರ ಮಾರ್ಗದರ್ಶನ ಇಟ್ಕೊಂಡು ನಾನು ಆರಂಭ ಮಾಡಿದೆ. ಆರಂಭ ಮಾಡಿದ ಹಂತದಲ್ಲಿ ನಾನೊಬ್ಬ ಯಾಕೆ ಎಕ್ಸ್ಪೋರ್ಟರ್ ಆಗಬಾರದು ಅನ್ನುವಂತ ಒಂದು ಕಲ್ಪನೆ ಇಟ್ಕೊಂಡು 2012ರಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಬಹಳಷ್ಟು ಅಪ್ ಅಂಡ್ ಡೌನ್ಗಳನ್ನ ನಾವು ಫೇಸ್ ಮಾಡಿದ್ವಿ. ಒಂದು ಹಂತದಲ್ಲಿ ಸುಮಾರು 1 ಕೋಟಿ ರೂಪಾಯಿಯಷ್ಟು ನಷ್ಟವನ್ನು ಅನುಭವಿಸಿದ್ವಿ. ಆ ಸಮಯದಲ್ಲಿ ಎಲ್ಲರೂ ಮಾತಾಡ್ಬಿಟ್ರು, "He's finished" ಅಂದ್ರು. ಇವನ್ ಕತೆ ಮುಗಿದೋಯ್ತು, ಇನ್ನು ಇವನು ಹೇಳಿಕ್ ಆಗಲ್ಲ ಅಂತಂದ್ರು. ಆವಾಗ್ಲೂ ಕೂಡ ನನ್ನ ಕೈಯಲ್ಲಿ ಉಳ್ಕೊಂಡಿದ್ದು ಕಾನ್ಫಿಡೆನ್ಸ್ ಮಾತ್ರ. ರಾತ್ರಿ ಮಲಗಿದಾಗ ನಿದ್ದೆ ಬರ್ತಾ ಇರ್ಲಿಲ್ಲ. ವಿವೇಕಾನಂದರದ್ದು, ಅಬ್ದುಲ್ ಕಲಾಂ ಅವರ ಪುಸ್ತಕಗಳನ್ನ ಓದ್ತಾ ಎಷ್ಟೋ ರಾತ್ರಿಗಳನ್ನ ನಾನು ಬೆಳಕು ಮಾಡ್ತಾ ಇದ್ದೆ. ಅವಾಗ್ಲೂ ಕೂಡ ಆ ಕಾನ್ಫಿಡೆನ್ಸ್ ನ ಬಿಟ್ಕೊಳ್ಳಿಲ್ಲ. ಅವಾಗೆಲ್ಲ ಏನಿತ್ತು ಅಂತಂದ್ರೆ, ವೀಕೆಂಡ್ ಪೇಮೆಂಟ್, ಅಂದ್ರೆ ಪ್ರತಿ ಶನಿವಾರ ಎಂಪ್ಲಾಯೀಸ್ಗೆ ನಾವು ಸ್ಯಾಲರಿ ಕೊಡ್ಬೇಕಾಗಿತ್ತು. ಹೆಚ್ಚು ಕಡಿಮೆ 50,000, 60,000 ಸ್ಯಾಲರಿ ಕೊಡುವಂತ ದಿನಗಳದು ಒಂದು ವಾರಕ್ಕೆ. ಆ 60,000 ರೂಪಾಯಿನ ಅಡ್ಜಸ್ಟ್ ಮಾಡ್ಲಿಕ್ಕೆ ನನಗೆ ಗುರುವಾರದ ಅದೇ ಕೆಲಸ. ಈ 60,000ನ ಈ ವಾರ ಯಾರಿಂದ ಕಲೆಕ್ಟ್ ಮಾಡೋದು ಅಂತ. ನನ್ನ ಸ್ನೇಹಿತರೊಬ್ರು ಶಿವಮೊಗ್ಗದಲ್ಲಿ ಒಬ್ರು ಡಾಕ್ಟರ್ ಇದ್ರು, ಅವ್ರ ಹತ್ರ ಹೋಗಿ 25,000 ತರ್ತಾ ಇದ್ದೆ. ಇನ್ನೊಂದು ಸ್ನೇಹಿತರ ಹತ್ರ ಹೋಗಿ 20,000 ತರ್ತಿದ್ವಿ. ಹಾಗೆ ತಗೊಂಡು ಬಂದು ಶನಿವಾರ ವರ್ಕರ್ ಸ್ಯಾಲರಿ ಮಾಡ್ತಾ ಇದ್ವಿ. ಇಂಪೋರ್ಟ್ ಗೂಡ್ಸ್ ಬರ್ತಾ ಇತ್ತು, 40-50 ಲಕ್ಷ ರೂಪಾಯಿ ಹಣ ಬೇಕಾಗಿತ್ತು. ಅಂತ ಟೈಮಲ್ಲಿ ಮ್ಯಾಂಗ್ಳೂರಲ್ಲಿ ಒಬ್ರು ಸೀನಿಯರ್ ಮೋಸ್ಟ್ ಏಜೆಂಟ್ ಇದ್ರು, ಮೋಹನ್ ಕಾಮತ್ ಸರ್ ಅಂತ. ಅವ್ರ ಹತ್ರ ಅವ್ರ ಟೇಬಲ್ ಅಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದೆ. ಸರ್, ನನಗೆ ಇಷ್ಟ ಹಣ ಬೇಕು ಅಂತಂದಾಗ ಅವರು ಡೆಲ್ಲಿ ಕಾಲ್ ಮಾಡೋರು. ಕಾಲ್ ಮಾಡಿ ಹೇಳ್ತಾ ಇದ್ರು, ಇವತ್ತು ಹಣ ಅವನಿಗೆ, ಕೃಷ್ಣ ಪ್ರಸಾದ್, ಇವತ್ತೊಂದು 25-30 ಲಕ್ಷ ಹಣ ಹಾಕು, 15-20 ದಿನ ಬಿಟ್ಟು ಅವನು ಗೇರು ಬೀಜ ನಿನಗೆ ಕಳಿಸ್ಕೊಡ್ತಾನೆ, ಚುಕ್ತ ಆಗತ್ತೆ ಅಂತ. ಆ ರೀತಿಯಲ್ಲಿ ಬಂದ ಕಚ್ಚಾ ಗೇರು ಬೀಜಗಳನ್ನ ಮ್ಯಾಂಗ್ಳೂರ್ ಪೋರ್ಟ್ ಇಂದ ರಿಲೀಸ್ ಮಾಡಿಕೊಂಡು ಮತ್ತೆ ಪ್ರೋಸೆಸ್ ಮಾಡಿ, ಹಾಗೆ ನನ್ನ ಜರ್ನಿ ಅನ್ನುವಂಥದ್ದು ಕಂಟಿನ್ಯೂ ಆಗ್ತಾ ಹೋಗ್ತು. ಈ ಎಲ್ಲಾ ಜರ್ನಿಯಲ್ಲೂ ಕೂಡ ಹಾರ್ಡ್ ವರ್ಕ್ ಅನ್ನುವಂಥದ್ದನ್ನ ಯಾವತ್ತೂ ನಾವು ಮರೆಯಲಿಲ್ಲ. ದಿನದಲ್ಲಿ ಬೆಳಿಗ್ಗೆ, ಅವಾಗೆಲ್ಲ ಮ್ಯಾನುವಲ್ ಕಟ್ಟಿಂಗ್ ಇತ್ತು. ಬೆಳಿಗ್ಗೆ 5:30ಗೆ ಹೆಂಗಸರು ಬರೋರು ಕಟ್ಟಿಂಗ್ ಮ್ಯಾನುವಲ್ ಮಾಡುವಾಗ. ಬೆಳಿಗ್ಗೆ 5 ಗಂಟೆಗೆ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೆ. ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟು ಅಲ್ಲಿಂದ 5, 7, 7:15ಗೆ ವರ್ಕರ್ಸ್, ನಮ್ಮ ಹತ್ರ ಒಂದು ವೆಹಿಕಲ್ ಇತ್ತು, ಡ್ರೈವರ್ ಹಾಕೊಂಡ್ರೆ ಕೊಡ್ಲಿಕ್ಕೆ ಸ್ಯಾಲರಿ ಇರ್ಲಿಲ್ಲ. ಆವಾಗ ನಾನೇ ಖುದ್ದು ಡ್ರೈವರ್ ಆಗಿದ್ದೆ. ನಾನೇ ಹೋಗಿ ಎಂಪ್ಲಾಯ್ಸ್ ನ ಕರ್ಕೊಂಡು ಬಂದು ಫ್ಯಾಕ್ಟ್ರಿ ಬಿಟ್ಟು ಅಲ್ಲಿಂದ ಆವಾಗ ಮ್ಯಾನೇಜರು ನಾನೇ, ಸೂಪರ್ವೈಸರ್ ನಾನೇ, ಎಲ್ಲವೂ ನಾನೇ ಆಗಿದ್ದೆ. 15ರಿಂದ 16 ಗಂಟೆ ಕೆಲಸವನ್ನ ಮಾಡ್ತಾ ನಮ್ಮ ಸಂಸ್ಥೆಯನ್ನ ಮುಂದಕ್ಕೆ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಇವತ್ತು 2025ರಲ್ಲಿ ನಾವು ಬಂದು ನಿಂತಿದ್ದೀವಿ. ಇವತ್ತು ಅದೇ ಕೃಷ್ಣ ಪ್ರಸಾದ್ ಅನ್ನುವಂಥದ್ದು 12ರಲ್ಲಿ 10 ಜನರಿಂದ ಆರಂಭ ಆದಂತ ಸಂಸ್ಥೆ ಇವತ್ತು 3,500 ಜನರಿಗೆ ಉದ್ಯೋಗವನ್ನು ನಾವು ನೀಡಿದ್ದೀವಿ.
ಸುಮಾರು ವಾರ್ಷಿಕ 400-425 ಕೋಟಿಗಳಷ್ಟು ವ್ಯವಹಾರವನ್ನ ನಾವು ನೋಡ್ಕೊಂಡು ಬರ್ತಾ ಇದ್ವಿ. ಒಂದು ಕಾಲದಲ್ಲಿ 50,000ಕ್ಕೆ ನಾವು ಕಷ್ಟಪಡ್ತಾ ಇದ್ದವರು ಕಳೆದ ವರ್ಷ ಸರಿ ಸುಮಾರು 15 ಕೋಟಿ ರೂಪಾಯಿಗಳಷ್ಟು ಈ ದೇಶದ ತೆರಿಗೆ ಕಟ್ಟುವ ಮಟ್ಟಕ್ಕೆ ನಮ್ಮ ಸಂಸ್ಥೆ ಇವತ್ತು ಬಂದು ನಿಂತಿದೆ ಅಂತ ಹೇಳಿ ಹೇಳಿದ್ರೆ ಅದಕ್ಕೆ ಕಾರಣ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡಿರುವಂತ ಎಲ್ಲ ನನ್ನ ಎಂಪ್ಲಾಯೀಸ್ಗಳು. ವಿಷನ್ ಅನ್ನುವಂಥದ್ದೇ ಹಾಗೆ. ಒಂದು ಹಂತವನ್ನು ನೀವು ರೀಚ್ ಆದ್ಮೇಲೆ ಅದಾದ್ಮೇಲೆ ನೀವು ಹೋರಾಟ ಮಾಡುವಂಥದ್ದು ಹಣಕ್ಕಾಗಿ ಅಲ್ಲ, ಅದ್ರ ಆಚೆಗಿರುವಂತ ಒಂದು ತುಡಿತಕ್ಕಾಗಿ. ಇವತ್ತು ನಾವು ಏನಕ್ಕೆ ಇನ್ನೂ ಕೂಡ 13, 14 ಗಂಟೆ, 15 ಗಂಟೆ ಕೆಲಸ ಮಾಡ್ತೀವಿ ಅಂದ್ರೆ, ನನಗೆ ಇವತ್ತಿರುವಂತ ವಿಷನ್ ಈ ಜಿಲ್ಲೆಯಲ್ಲಿ ಸುಮಾರು 7,000 ಜನರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ನಾನು ಏನ್ ಮಾಡ್ಬೋದು, ಅದಕ್ಕೋಸ್ಕರ ಇವತ್ತು ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ 10 ವರ್ಷದಲ್ಲಿ 1,000 ಕೋಟಿ ಬಿಸ್ನೆಸ್ ನ ಈ ಊರಲ್ಲಿ ನಾನು ಮಾಡಬೇಕು ಅನ್ನುವಂತ ಗುರಿ ಇಟ್ಕೊಂಡು ಮತ್ತೆ ನಾನು ಮುಂದಕ್ಕೆ ಹೋಗ್ತಾ ಇದ್ದೇನೆ. ಈ ಎಲ್ಲ ಜರ್ನಿಯಲ್ಲಿ ನನಗೆ ಸಹಕಾರ ಕೊಟ್ಟಂತವರು ಈ ಊರಿನ ಜನರಿರ್ಬೋದು, ನನ್ನ ಎಂಪ್ಲಾಯೀಸ್ಗಳಿರ್ಬೋದು, ನನ್ನ ಕುಟುಂಬ ವರ್ಗದವರು ಇರ್ಬೋದು, ಇವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂತ ಕೃತಜ್ಞತೆಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಅದ ಜೊತೆಯಲ್ಲಿ 2024ರ ಹೊತ್ತಿಗೆ ನನಗೆ ಅನಿಸಿರುವಂತದ್ದು, ನಾವ್ಯಾಕೆ ಚಾರಿಟಿ ಮಾಡಬಾರ್ದು? ಯಾವಾಗ ಏನಾಗ್ತಿತ್ತು, ನಮ್ಮಲ್ಲಿ ಬಹಳಷ್ಟು ಜನ ಲೇಡೀಸ್ ಎಂಪ್ಲಾಯೀಸ್ಗಳು ಕೆಲಸ ಮಾಡ್ತಾ ಇರೋರು, ಅವರೆಲ್ಲರೂ ಕೂಡ ನನ್ನ ಹತ್ರ ಬಂದು ಹಣಕಾಸಿನ ಸಹಾಯ ಕೇಳ್ತಾ ಇದ್ರು. ಅದರಲ್ಲಿ 90% ಹಣಕಾಸಿನ ಸಹಾಯ ಅನ್ನುವಂಥದ್ದು ಅವರ ಮಕ್ಕಳ ಎಜುಕೇಶನ್ಗೆ ಆಗ್ತಾ ಇತ್ತು. ಅದನ್ನ ನೋಡಿದಾಗ ನನ್ನ ಯೋಚನೆ ಏನ್ ಬಂತು ಅಂದ್ರೆ, ನಾನ್ಯಾಕೆ ಎಜುಕೇಶನ್ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೋಬಾರ್ದು ಅಂತ ನನ್ಗೆ ಒಂದು ಯೋಚನೆ ಬಂತು. ಅದಕ್ಕಾಗಿ ನಾನು ಕೃಷ್ಣ ಫೌಂಡೇಶನ್ ನಾವು ಆರಂಭ ಮಾಡಿದ್ವಿ. ಅವಾಗ ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ನಮ್ಮ ಸುಕುಮಾರ್ ಶೆಟ್ಟಿ ಸರ್ ಅವರು ನಮ್ಮ ಜೊತೆ ಇವತ್ತಿದ್ದಾರೆ. ಅವರ ಕುಂದಾಪುರ ಎಜುಕೇಶನ್ ಸೊಸೈಟಿ, ನಮ್ಮ ಹೆಮ್ಮೆ ಪ್ರತಿಷ್ಠಿತ ಸಂಸ್ಥೆ BB Hegde college, ಅದರ ಪ್ರಿನ್ಸಿಪಾಲ್ ಆಗಿರೋ ಉಮೇಶ್ ಅಣ್ಣನ ನಾನು ಕನೆಕ್ಟ್ ಮಾಡಿದೆ, ಕಾಂಟ್ಯಾಕ್ಟ್ ಮಾಡಿದೆ. ಉಮೇಶ್ ಅಣ್ಣ ಅದನ್ನ ಯಾವ ರೀತಿಯಲ್ಲಿ ಫೌಂಡೇಶನ್ ಎಜುಕೇಶನ್ ತರಬೇಕು ಅನ್ನೋದಕ್ಕೆ ನನಗೆ ಒಂದಷ್ಟು ಮಾರ್ಗದರ್ಶನಗಳನ್ನ ಕೊಟ್ಟರು. ಇವತ್ತು ಉಮೇಶ್ ಅಣ್ಣನ ಹೇಳಿರುವ ಪ್ರತಿ ವರ್ಷ 3 ಮಕ್ಕಳಿಗೆ ನಮ್ಮ ಸಂಸ್ಥೆ BB Hegde ಕಾಲೇಜಲ್ಲಿ ಮಕ್ಕಳನ್ನ ದತ್ತು ತಗೊಂಡು ಅವರಿಗೆ ಎಜುಕೇಶನ್ ಕಂಟಿನ್ಯೂ ಮಾಡ್ಲಿಕ್ಕೆ ನಾವು ಅಲ್ಲಿ ಆರಂಭ ಮಾಡಿದ್ವಿ. ಇವತ್ತು ಅಲ್ಲಿಂದ ಆರಂಭ ಆದಂತದ್ದು ನಮ್ಮ SMS college ಇರ್ಬೋದು, ಮೂಡ್ಲಕಟ್ಟೆ IMG institutions ಇರ್ಬೋದು, ಒಂದಷ್ಟು ಕಾಲೇಜ್ಗಳಲ್ಲಿ ಒಂದಷ್ಟು ಮಕ್ಕಳನ್ನ ಅಡಾಪ್ಟ್ ಮಾಡಿ ಅವರ ಸಂಪೂರ್ಣ ಎಜುಕೇಶನ್ ನಾವು ಸ್ಪಾನ್ಸರ್ ಮಾಡ್ತಾ ಮುಂದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಆಶೆ ಇರುವಂತದ್ದಿಷ್ಟೇ, ಸುಮಾರು 50 ಲಕ್ಷ ರೂಪಾಯಿಯನ್ನ ಈ ಫೌಂಡೇಶನ್ ಅಲ್ಲಿ ಯಾಕೆ ನಾನು ವಿನಿಯೋಗ ಮಾಡಬಾರ್ದು ಅನ್ನುವಂತ ಆಸಕ್ತಿಯನ್ನು ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೇನೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಲೆಗಳು, ಕಲ್ಚರ್, ಯಾವ ಕಲೆ ಉಡುಪಿ ಜಿಲ್ಲೆಯಲ್ಲಿ ಆರಂಭ ಆಯಿತು, ಆ ಕಲೆ ಉಡುಪಿಯಲ್ಲಿ ನಶಿಸಿ ಹೋಗ್ತಾ ಇದೆ. ಆ ಕಲೆನ ನಾನು ರೀಚ್ ಆಗ್ಬೇಕಂತಂದಾಗ ನನಗೆ ಸಾಥ್ ಕೊಟ್ಟವರು ಜನಾರ್ದನ್ ರಾವ್ ಅವರು. ಅವರನ್ನ ನಾನು ರೀಚ್ ಆದೆ. ರೀಚ್ ಆದಾಗ ಅವರು ಒಂದಷ್ಟು ಪಟಚಿತ್ರ ಆರ್ಟ್ಸ್ ಇರ್ಬೋದು, ನಾರ್ತ್ ಇಂಡಿಯನ್ ಇದು, ಅಥವಾ ನಮ್ಮಲ್ಲೇ ಹೋದಂತ ಕಾವ್ಯ ಆರ್ಟ್ಸ್ಗಳಿರ್ಬೋದು, ಅದ್ರ ಮೇಲ್ಗಡೆ ನಾವು ಫೋಕಸ್ ಮಾಡುವಂತ ಒಂದು ಅಜೆಂಡಾ ಕೊಟ್ಟರು. ಅದನ್ನ ಇಟ್ಕೊಂಡು ನಾನು ಮುಂದಕ್ಕೆ ಹೋಗ್ತಾ ಬಂದೆ. ಈಗ ನನ್ನ ಫೌಂಡೇಶನ್ ಆಶಯ ಎಜುಕೇಶನ್ ಮತ್ತೆ ಕಲ್ಚರ್ ಅನ್ನುವಂತ ಧ್ಯೇಯ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಒಂದು ವಿಚಾರ ಇಲ್ಲಿ ಹೇಳಬೇಕು ಅಂದ್ರೆ, ಸಾವು ಸಾವು ಅನ್ನುವಂಥದ್ದು ಯಾರನ್ನೂ ಕೂಡ ಬಿಡದೆ ಇರುವಂತ ಒಂದು ವಿಚಾರ. ಬಟ್ ಸಾವು ಬರುವ ಮೊದಲು ಈ ಜೀವನದಲ್ಲಿ ನಾವು ಹೇಗೆ ಬದುಕಬೇಕು ಅಂತೇಳಿ ಹೇಳುವಂಥದ್ದು ಪ್ರತಿಯೊಬ್ಬರ ಕೈಯಲ್ಲಿರುವಂಥದ್ದು, ಅದು ನಮ್ಮ ಆಯ್ಕೆ ಆಗಿರುತ್ತೆ. ಯಾವಾಗಲೂ ಸಾವು ಅನ್ನುವಂಥದ್ದು ಹಬ್ಬವಾಗಿ ಬಂದ್ರೆ, ಅಥವಾ ಆ ಸಾವು ಬಂದಾಗ ನಾವು ಅದನ್ನ ಅಕ್ಸೆಪ್ಟ್ ಮಾಡುವ, ಅದನ್ನ ತೃಪ್ತಿಯಿಂದ ಒಪ್ಕೊಳ್ಳುವಂತ ಒಂದು ಹಂತಕ್ಕೆ ನಾವು ಬೆಳೆದು ಅದನ್ನ ಒಪ್ಕೊಳ್ಳುವಂತ ಒಂದು ಜೀವನ ನಮ್ದಾಗ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಮುಂದಿನ ದಿನದಲ್ಲಿ ಒಂದು ಸಾವಿರಾರು ಕುಟುಂಬಗಳಿಗೆ ನನ್ನಿಂದ ಒಳ್ಳೇದಾಗಬೇಕು, ಅವರು ಅವರ ಮನೆ ಬೆಳಕಾಗಬೇಕು ಅನ್ನುವಂಥ ಆಶಯ ಇಟ್ಕೊಂಡು ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ಜೊತೆಗೆ ಅದರ ಫೌಂಡೇಶನ್ ಕೂಡ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೇನೆ. ಇನ್ನೂ ಕೂಡ ಬಹಳಷ್ಟು ಜನರಿಗೆ ಉದ್ಯೋಗಾವಕಾಶಗಳನ್ನ ಈ ಜಿಲ್ಲೆಯಲ್ಲಿ ಕಲ್ಪಿಸಿ ಕೊಡ್ಬೇಕನ್ನುವಂತ ಕನಸನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರಕ್ಕೆ ನಿಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತಾ, ವೇದಿಕೆಗೆ ನನ್ನ ಕರೆಗೆ ಹೋಗ್ಬಿಟ್ಟು ಬಂದ ಎಲ್ಲ ಗಣ್ಯರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತೇನೆ. Thank you, thank you so much.